ಕಾದಾಳ ರಾಮಾಗ ಬಂದಾಗ, ಏ ರಾಮ ಬಂದಾಗ ಅವರ ಪಾದಕ ಬಿದ್ದಾಗ, ಇಷ್ಟ ದಿನ ನಿಮ್ಮ ದಾರಿ ಕಾಯ್ತೀನಿ ಅಂದಾಗ, ನಮ್ಮ ಜೋಪಡಿಗೆ ಬಾರಿ ಅಂತ ಸ್ವಾಮಿ ಅಂದಾಗ, ಈ ಅಕ್ಕಿ ಮಾತ ಕೇಳಿ ರಾಮದೇವರ ಹೋದಾಗ, ಆಕೆ ಹಣ್ಣ ಮಾತ್ರ ಕೊಟ್ಟಿದ್ದೀವೋ ಹೆಂಗ? ಏ ರಾಮಗ ಮಂತ್ರ ಹಣ್ಣ ಹೆಂಗ ಹಂಗ ಕೊಡತೇವ? ಏ ಶಬರಿ ಮಾತ್ರ ನಿಷ್ಠೆಯಿಂದ ದುರ್ರಾಗ ರಾಮನ ಮ್ಯಾಲ ಭಕ್ತಿ ಇಟ್ಟ ನಮಸ್ಕಾರ ಮಾಡ್ಯಾಳ. ಅವ ನಿನಗ ಮುಕ್ತಿ ಆಗಲ್ಲ ಅಂತ ಮಾಡ್ಯಾನ ಅವಾಗ. ಏ ನಿನಗ ಮುಕ್ತಿಲಿ ಆಗಲ್ಲ ಅಂತ ಆಶೀರ್ವಾದ ಮಾಡಿದಾಗ, ಏ ಶಬರಿ ಮಾತ್ರ ಮುಕ್ತಿಗೆ ಹೋಗ್ಯಾಳ ಆವಾಗ. ಏ ಹುಡುಗಿ ನೀನು ತಿರುಗಿ ಬಂದಾಗ ನಿನಗ ಹೇಳಿ, ಏ ಬರ್ತಿ ಅಂತ ನನಗ ಗೊತ್ತ ಈಗ. ರಾಮ ಅಂದ್ರ ಒಂದ ಗುರುವಾಸನ ಅತಿಯಾಗ ಅಂತ ಹೇಳಿದಾರ ನಿನ್ನ ತುಳಿದನ ಪಾತಾಳದಾಗ. ಏ ಗುರು ಅಂದ್ರ ಗಂಡ, ಗಂಡ ಅಂದ್ರ ಗಂಡ ನಾನು. ಏ ದೇವರ ಮಾತ್ರ ಗಂಡ ನನ್ನ ಎಲ್ಲರೀಗ. ಏ ದೇವರಂದ್ರ ಗಂಡ, ನನ್ನ ಗುರುವ ಅಂದ್ರ ಗಂಡ, ಈಗ ನನಗ ಮಾತ್ರ ಗಂಡ ಅದನ್ನ ಕೇಳ ನೀನಾಗ. ಒಟ್ಟ ಗಂಡನ ಬಿಟ್ರ ನಿರ್ವ ಇಲ್ಲ ನಿನಗ. ಗಂಡನ ಬಿಟ್ಟ ಯಾವಕ್ಕೆ ಸದ್ಗತಿ ಹೋಗ್ಯಾಳ ಹೇಳ ನನಗ. ಏ ಹೆಣ್ಣಿಗೆ ಹೆಚ್ಚ ಯಾವನೆಲ್ಲ ಯಾವನ ಹೆಚ್ಚ ಆಗೈತಂತ ಏ ಕಿಸ್ಬಾಯಿ ಮಾಡಿ ಹೇಳತಾಳ ಮಸ್ಕಳ ಹುಡುಗ. ಏ ಎಲ್ಲ ಮಾತ್ರ ಹೆಚ್ಚಿಗೆ ಇಲ್ಲ, ಗಂಡ ಮಾತ್ರ ಹೆಚ್ಚಿಗೆ. ಏ ಯಾವ್ಯಾವ ಟೈಮದಾಗ ಗಂಡ ಹೆಚ್ಚಿಗೆ ಗಂಡ ಯಾವ್ಯಾವ ಟೈಮ್ದಾಗ ಹೆಚ್ಚಿಗೆ ಆತಿ ಹೇಳ್ತೇನ ನಿನಗ. ಇಲ್ಲ ಕುಂತ ಕೇಳ, ಎಲ್ಲಿ ಕುಂತಿದ್ದಿ ಅದ ಜಾಗದಾಗ. ಏ ಪ್ರಥಮದಲ್ಲಿ ಅದಮ ಹುಟ್ಟ್ಯಾತರ, ನಂತರ ಹವ ಹುಟ್ಟ್ಯಾರ. ಏ ಪುರಾಣದಾಗ ಕಡಿಮೆ ಅದಿ ಹುಡುಗಿಗ. ಈಗ ಲೌಕಿಕದಾಗ ಹೇಳ್ಬೇಕಂದ್ರ ನಿನಗ ಈಗ ಪಗಾರ ಮಾತ್ರ ಇರ್ತದ್ರನ್ನ ಹೆಂಗ ಹಂಗ. ಏ ಗಂಡಿಗೆ ಮಾತ್ರ 500 ಹತ್ತಿ, ಈಕಿಗೆ ಮಾತ್ರ 250. ಈಕಿ ಹೆಚ್ಚ ಯಾವಾಗ ಆಗ್ಯಾಳ ಹೇಳತ್ತಾಳ ನನಗ. ಏ 250 ನನಗ ಇದ್ರ ಈಕಿಗೆ ಮಾತ್ರ 100 ಇರಾಗ. ಏ ಅದ 100 ನನಗ ಇದ್ರ ಈಕಿಗೆ ಎಷ್ಟ? 100 ನನಗ ಇದ್ರ 50 ರೂಪಾಯಿ ಬಾಕಿ. ಅವರ 50 ರೂಪಾಯಿ ನನಗ ಇದ್ರ ಈಕಿಗೆ ಎಷ್ಟ? ಏ 50 ರೂಪಾಯಿ ನನಗ ಇದ್ರ 25 ರೂಪಾಯಿ ಬಾಕಿ. ಏ ಸಾಡೆ ಬಾರ ಉಳಿತ ನಿನ್ನ ಕೈಯಾಗ. ಏ ಸಾಡೆ ಬಾರದಾಕಿ ನೀನು ಹೆಚ್ಚಿಗೆಂದು ಆಗುವುದಿಲ್ಲ. ಏ ನನ್ನ ತೆಳಗ ಎಂದು ನಿನ್ನ ಜನ್ಮೇಗ. ಹೆಚ್ಚಿಗಂದ್ರ ಹೆಂಗ ಹೆಚ್ಚಿಗತಿ ಹೇಳ್ತೇನ ನಿನಗ. ಈಗ ಮದುವೆಯಾಗುವಾಗ ಹೇಳತ್ತೇನ ನಿನಗ. ಏ ಮದುವೆ ಮಾಡಬೇಕಾದ್ರ ಹಿರಿಯರು ಮಾತ್ರ ನೋಡತಾರೋ. ಏ ಗಂಡಿಗೆ ಮಾತ್ರ 21 ಬಂದಾಗ. ಏ ಗಂಡಿಗೆ ಮಾತ್ರ 21, ಹೆಣ್ಣಿಗೆ ಮಾತ್ರ 18. ಏ ಇದ್ರಾಗ ಎಲ್ಲಿ ಹೆಚ್ಚಿಗೆ ಪಿಚ್ಚಗಣಿ ಪೀರಿಗ.
ಹೆಂಗ ಹೆಚ್ಚಿಗೆ ಮಾಡಿ ತೋರಸ್ತಿ ತೋರ್ಸ ಮಾರಾಗ. ಇಲ್ಲಂದ್ರ ಕಡಲಾಕ ಹೋಯತ್ತ ನನ್ನ ನಾಳೆಗ. ಏ ಹೆಂಗಂಗ ಮಾಡೀನಿ ಅಂಬುದು ನಿನಗ ಗೊತ್ತೈತಿ. ಏ ಸವಾಲ ಮಾತ್ರ ಮುಗದಂಗ ಆತ ಈಗ ನಿನಗ. ಯಾಕಂದ್ರ ಮಾಸ್ತರ, ಈಕಿ ಹೇಳ್ಯಾಳ, ಏನೇನ ಮಾಡ್ಯಾಳ, ಹೆಂಗ್ಯಾಂಗ ಮಾಡ್ಯಾಳು.
ಏನ್ ಹೇಳ್ತಾರಪ್ಪ? ಹಾ.
ಈಗ ಗಂಡ ಹೆಂಗ ಹೆಚ್ಚಿಗೆ ಆಗೈತೆ ಅಂಬುವಂತದ ನಾ ತೋರಿಸಿ ಹೋಗೀನಿ.
ಹೌದ.
ಒಂದು ಕುರಾಣದಾಗ ಆದ್ರೂ ನೋಡ, ಮೊದಲು ಪರಮಾತ್ಮ ಏನ್ ಹುಟ್ಸ್ಯಾನು? ಅದಮ್ ಹುಟ್ಸ್ಯಾನು. ತದನಂತರ ಅದಮದಿಂದ ಹವಾ ಹುಟ್ಟ್ಯಾಳು.
ಹೌದ.
ಈಗಾದ್ರೂ ನೋಡ, ಗಂಡಗ ಪಗಾರ ಎಷ್ಟ್ ಇರ್ತೈತಿ?
ಎಟ್ಟಿರ್ತಪ್ಪ?
ಅವಾಗಾದ್ರೂ ಪಗಾರದಾಗಾದ್ರೂ ಈಕೆ ಕಡಿಮೆ ಅದಾಳ, ಅವಾಗಾದ್ರೂ ಹೆಚ್ಚಾಗಿಲ್ಲ.
ಆಗಿಲ್ಲ.
ಇನ್ನು ಮದುವೆ ವಯಸ್ಸಾಗ ಆದ್ರೂ ನೋಡ ಮಾಸ್ತರ್.
ಏನ್ ಮಾಡ್ತಾರು?
ನನಗೆ 21 ಇದ್ದಾಗ ಈಕೆ 18 ಇರ್ತಾವ, ಅವಾಗೂ ಹೆಚ್ಚಾಗಾಕ ಬರಂಗಿಲ್ಲ ಈಕೆ.
ಹಾ.
ಇದು ಅಲ್ಲ, ಏನ್ ಮಾಡ್ತಾರ ಮಾಸ್ತರ?
ಹಾ.
ಈಗ ಮದುವೆ ಆಗುವಾಗ ಸುರಿಗೆ ಸುತ್ತುವಾಗ ಏನ್ ಮಾಡ್ತಾರೆ ಈಕಿನ?
ಹಾ.
ಸುರಿಗೆ ಸುತ್ತುವಾಗ ತಮ್ಮ ಗಂಡಮಗ ಮುಂದೆ ನಡೆದಿರ್ತಾನ. ಸುರಿಗೆ ಸುತ್ತುವಾಗ ಈಕೆ ಈಕೆ ಹೆಣ್ಮಗಳ ಗಂಡಿನ ಕಿರುಬಳ ಹಿಡ್ಕೊಂಡು ಒಟ್ಟ ತಮ್ಮ ಹೆಂಗ ಬರೋದಕ್ಕೆ ದಗದ?
ಹೌದ, ಕಿರುಬಲ್ ಹಿಡ್ಕೊಂಡ. ಗ್ಯಾಜಿ ಲೆಕ್ಕ ಮಾಡ್ತಾಳ.
ಏ ನಾಯಿಗತ್ಲೆ ಬೆನ್ನು ಹತ್ತದ ಅಟ್ಟ ನಿನ್ನದಾಗದೈತಿ.
ಹೌದು.
ನಾ ಬೇಕಾರ ನೋಡಿ ಎದಿ ಉಬಿಸಿ ನಡ್ಯಾವ ನಾ ಅದನಿ.
ಹೌದ.
ಸುರಿಗೆ ಸುತ್ತುವಾಗ ತಮ್ಮ ಈಕೆ ಹೆಂಗ ಬರ್ತಾಳ ಗೊತ್ತೈತನ?
ಹೆಂಗ್ ಬರ್ತಾಳ?
ಯಾರಿಗೂ ಮಾರಿ ತೋರ್ಸಂಗಿಲ್ಲ. ಏನೂರು ಮಾರಿ ಮೇಲೆ ಮುಸುಕ್ ಹಾಕೊಂಡ ನಾ ಹೆಂಗ ಚಕ್ಕೊಂಡ್ ಹೋಗ್ಕೊಂಡು ಹಂಗ ಬರ್ತಿರ್ತಾಳ ತಮ್ಮ ಈಕಿ.
ಹಾ.
ಹೌದ್ ಹೌದ್ರಿ.
ಮತ್ ನೀ ಹೆಚ್ಚಿಗೆ ಇದ್ರ ಅಟ್ ಹೆಚ್ಚಿದ್ರ, ನಿನ್ ಹೆಣ್ಣಿಂದ ಅಟ್ ಹೆಚ್ಚಿದ್ರ.
ಹಚ್ಚಿದ್ರ.
ಏ ಗಂಡನ ಮುಂದೆ ಹಿಂದ್ ಹೋಗುದು, ನೀ ಮುಂದೆ ಹೋಗು ನೋಡೋಣ ಸುರಿಗೆ ಸುತ್ತುವಾಗ ಹೋಗ್ತೀವನ?
ಹೌದ್, ಆಕೈತ್ರಿ.
ಹಂಗ ಹೋಗಾಕ ಬರಂಗಿಲ್ಲ, ನೀ ಯಾವಾಗ ಹೆಚ್ಚಾಗಾಕ ಬರಂಗಿಲ್ಲ.
ಆ ಸುರ್ಗ್ಯಾಗ ಬಲಗಾಲ ಇಡ್ಬೇಕಾದ್ರ
ಏ ಮಾಸ್ತರ, ವಾಗಾದ್ರು ಏನ್ ಮಾಡ್ತಾವ?
ಈಕಿ ಎಡಗಾಲ ಕಡಿದ್ರು ಅನ್ಕಿಲ್ಲ.
ಏ ಬಲಗಾಲ ಉಗಿದು ಒಳಗ್ ಹೋಗಲ್ಲ. ಅವಾಗ ಸುರಿಗೆ ನೀರು ಹಣಸ್ಕೋಬೇಕಾದ್ರ ಬಲಗಾಲ ಉಗಿದು ಒಳಗ್ ಹೋಗಲ್ಲ.
ಹಾ.
ಅಕಸ್ಮಾತ್ ನೀನು ಎಡಗಾಲ ಉಗಿದು ಒಳಗ್ ಹೋಗುದಂತಲ್ಲ, ನೀನು ಹೆಣ್ಣು ಹೆಚ್ಚಿಗೆ ಇದ್ರ.
ಹೊಸಲಾಲ್ಗೆ ಕರ್ಕೊಂಡ್ ಬರೋಣ ಹೇಳ್ತಾರ.
ಯಾಕೆ ಹೋಗಂಗಿಲ್ಲ? ಏ ಪಿಚ್ಚಗಣ್ಣಿನ ಪೀರಿ ಇಲ್ಲಿ ಹೆಂಗಾಗೈತಿ ನೋಡುದಾಗದ.
ಹಾ.
ನೀ ಇಲ್ಲಿ ಹೆಚ್ಚಾಗಾಕ ಬರಂಗಿಲ್ಲ ಯಾವುದು.
ಹೌದು.
ಹೌದ್ರಿ.
ಯಾಕಂದ್ರ ಬಲ ಅಂಬುವಂತದ ನಂದೈತಿ.
ಹೌದು, ರಾಶಿ.
ಜೇರ ಕಡತಿಗೆ ಹೊಸವಾಗಿ ಕರ್ಕೊಂಡು ಬರುವುದಿಲ್ಲ.
ಹಾ.
ಏನಾಕೈತ್ರಿ?
ಹೊಸವಾಗಿ ಕರ್ಕೊಂಡು ಬರುವುದಿಲ್ಲ. ಶೇರ್ ಒಂದು ಒಳಗೆ ಬರೋ ಕಾರ್ಯಕ್ರಮ ಇರ್ತೈತಿ.
ಹೌದ್ ಹೌದ್, ಇರ್ತೈತ್ರಿ.
ಹೌದು.
ಅವಾಗ ಜೇರ ಕಡತ ಬಾಗಲಾಗ ಕೆಲ್ಯಾರ ಬಾಲಗಾಲ ಉಗಿದು ಒಳಗ ಬಂದ್ರ ಮಾಸ್ತರ,
ಹಾ, ಚಲೋ ಅಂತಿಕ್ಕಿಲ್ಲ.
ಏನಾಕೈತ್ರಿ?
ಬಲಗಾಲ ಉಗಿದ್ರು ಅಂದ್ರೆ ಈಕಿನ ಯಾರು ಏನು ಕೂದ್ ಹಚ್ಚಂಗಿಲ್ಲ ಈಕಿಗೆ.
ಏನಿಲ್ಲ ಮತ್ತು ಕರ್ಗಾಲ ಇಟ್ಟಾರ.
ಏ ತಮ್ಮ, ನಿಂದ ಸಂಸಾರ ನೆಟ್ಟಗ ನಡಿತೈತೆ ತಮ್ಮ ಅಂತ ಹೇಳ್ತಾರೋ.
ಹೌದು.
ಅಕಸ್ಮಾತ್ ಜೇರ ಕಡತ ಎಲ್ಲಾರ ತಪ್ಪಿ ಎಲ್ಲಾರ ಎಡಗಾಲ ಉಗಿದ್ರು ಅಂದ್ರೆ ಏನಂತಾರೋ?
ಏನಿಲ್ಲ ಮತ್ತು ಕರ್ಗಾಲ ಇಟ್ಟಾರು.
ಏ ತಮ್ಮ, ಕರಗಾಲಿಗೆ ಬೆಂಡ ಹತ್ತಿದ ನಿನಗೆ ಇದ್ರ ಜೋಡಿ ಸಂಸಾರ ಆಗಂಗಿಲ್ಲ ಅಂತ ಹೇಳ್ತಾರು.
ಯಾವಾಗಿದ್ರು ಇದು ಜನ್ಮ ಆಗುದಿಲ್ಲ ಅಂತಮ್ಮ.
ಏ, ಯಾವಾಗಿದ್ರು ನೀ ಹಿಂದೆ ಮುಂದಾಗಕ್ಕೆ ಬರಂಗಿಲ್ಲ ಮಶೀಮ್ನಾಳ ವಿದ್ಯಾ.
ಹಾ.
ಯಾವಾಗಿದ್ರು ನೀ ಕಡದ ಲಕ್ಷ್ಮಣನ ಹಿಂದ ಯಾವಾಗೂ ನೀ ಮುಂದಾಗಕ್ಕೆ ಬರಂಗಿಲ್ಲ, ಮುಂದಾಗಕ್ಕೂ ನಿನಗ ಬರಂಗಿಲ್ಲ, ನಿನಗ ನೀಗಂಗಿಲ್ಲ.
ಹಾ. ಮುಂದಾಗಬೇಕಾದ್ರೆ ಇಲ್ಲೇ ಮಸಿಮನಾಗ ಹೋಗಿ ಕೇಳ್ಕೊಂಬ.
ಹೌದಲ್ಲ?
ಹೌದ.
ಯಾಕಂದ್ರೆ ನಮ್ಮ ಪರಮಾತ್ಮ ಏನ್ ಮಾಡ್ಯಾನು?
ಏನ್ ಮಾಡ್ಯಪ್ಪ?
ಪರಮಾತ್ಮನ ಕೈಯಾಗ ಬಾಜಂದ್ರ ನೀ ನೋಡು, ನಿಮ್ಮಂತವ್ರ ಎಷ್ಟೋ ಮಂದಿ ಬೆನ್ನ ಹತ್ತಿ ಬಂದಾರ ನಮ್ಮ ಪರಮಾತ್ಮಗಳಿಗೆ.
ಹಾ. ಹೌದು.
ಯಾರ್ಯಾರು ಬಂದಾರ ಅಂದ್ರ ತಮ್ಮ ಜಮದಗ್ನಿ ಬ್ಯಾಡ ಬ್ಯಾಡ ಅಂತ ಹೇಳ್ತಿರ್ತಾರೆ.
ಎಲ್ಲವೂ ಏನ್ ಮಾಡು?
ಜಮದಗ್ನಿ ಬ್ಯಾಡ ಬ್ಯಾಡ ಅಂತ ಹೇಳ್ತಿದ್ದ. ಆದ್ರೂ ನಿಮ್ ಎಲ್ಲಮ್ಮ ನಿನ್ನ ಮದುವೆ ಆದ್ರೆ ನಿನ್ನ ಅಕ್ಕನ ಅಂತೇಳಿ ಅಕ್ಕಿ ಓಡಿ ಬಂದಾವ.
ಆ ಹಿಂದೆ ಎಷ್ಟು ಉರ್ತಿದ್ದ?
ತಮ್ಮ ಹಿಂದ ಹರದಾರಿ ಆರು ಹರದಾರಿ ಸುಡ್ತಿತ್ತು, ಮುಂದ 12 ಹರದಾರಿ ಸುಡ್ತಿತ್ತು.
ಹಾ.
ಅವ ಹಿಂದ ತಿರುಗಿ ನೋಡಿದ್ರ ಬ್ಯಾಡ ಅಂತ ಹೇಳ್ತಾನ.
ಹೌದು.
ಕಾಡ ಹಾರ್ಯಾಡ್ದಾಗ ನಾಯಿ ನಾವು ಎಲ್ಲಮ್ಮ ಬ್ಯಾಡ ಅಂತ ಹೇಳಿದ್ರು ಮಾಸ್ತರ್ ಏನ್ ಮಾಡ್ತಾರೆ ಎಲ್ಲಮ್ಮ?
ಹಾ. ನೀನು ನನಗೆ ಬೇಕಂತ ಹೇಳಿ.
ಏ, ನಾ ದೊಡ್ಡ ರಾಜನ ಮಗಳದನ ಕರೆ, ನೀನ ಬೇಕು ನನಗ ಅಂತ ಹೇಳಿ ಹತ್ತ ತೊಟ್ಟ.
ಹಾ.
ಯಾರನ್ನ ಮದುವೆ ಆಗ್ಯಾಳು?
ಜಮದಗ್ನಿ ಋಷಿನ.
ಜಮದಗ್ನಿ ಋಷಿನ ಮದುವೆ ಆಗ್ಯಾವು.
ಮದುವೆ ಆದ್ರೂ ಅಲ್ಲಿ ನಾಟಿಗಿರ್ಲಿಲ್ಲ.
ಏ, ಇದು ಅಲ್ಲ ಮಾಸ್ತರ್, ಏನ್ ಮಾಡ್ಯಾರ ಈಕೆ?
ಅಲ್ಲಿ ನಾಟಿಗಿರ್ಲಿಲ್ಲ.
ಅಲ್ಲೂ ನಾಟ ಇರ್ಲಿಲ್ಲ. ಈಕೆ ಮದುವೆ ಆದ್ರೆ ಏನ್ ಮಾಡ್ತಾವ ಗೊತ್ತೈತದ?
ಮಲಾಪುರದ ನದಿಯಿಂದ ನೀರು ತರಕ್ ಹಸ್ತದ.
ನೀರ್ ತರಾಕ ದಿನ ಜಮದಗ್ನಿ ಕಳಿಸ್ತಿದ್ದ. ಈಗ ಏನ್ ಮಾಡ್ತಿದ್ರು?
ನೀರು ತಗೊಂಡ್ಬರ್ತಿದ್ರು ಪೂಜೆಗೆ.
ಏ, ದಿನನಿತ್ಯ ಈಕಿನ ಕಾಯಕ್ಕೆತ್ತು ನೀರ್ ತಗೊಂಡು ಬರ್ತಿದ್ರು ಪೂಜೆಕ.
ಹೌದು, ಒಂದಿನ ಆಯ್ತು.
ಒಂದಾನ ಒಂದು ದಿವಸ ಜಲಕ್ರೀಡೆ ಆಡ್ತಿರಲ್ಲಿ.
ಹಾ, ನಾಗರ ರಾಜ.
ಗಾಂಧರ್ವ ರಾಜ ಏನ್ ಮಾಡ್ತಿದ್ದ? ನೀರ್ಯಾಗ ಜಲಕಿಡಿ ಆಡ್ತಿದ್ದ.
ಹೌದ.
ಜಲಕಿಡಿ ಆಡೋ ಟೈಮ್ದಾಗ ಈಕೆ ಏನ್ ಮಾಡ್ತಾಳೆ? ಎಲ್ಲ ಗಪ್ಪು ಬರ್ಲಿಕ್ಕೆ ಕೊಡ ಹೊತ್ಕೊಂಡು ಮಾಸ್ತರ್.
ಆ ಕಡೆ ನೆದರು ಹೋಗ್ತಿಕ್ಕಿದ.
ಏ, ನೆದರ್ ಹೋಗಂತೆ ಮನಸ್ಸು ಸೋತಾಲಿ.
ಹಾ.
ನಾವು ಹಿಂಗ ಯಾವಾಗ ಆಡ್ತೀವಿ ಅಂಬು ಹೊತ್ತದಕ್ಕಿದ ಮನುಷ್ಯನಾಗ ಬಂತು. ಅವಾಗ ಏನಾತಲ್ಲಿ?
ಏನಂತ?
ಅವಾಗ ಹಾವು ಹರ್ಕೊಂಡು ಹುಚ್ಚಾಗ ಹೋತು, ಕೊಡ ಹೊಡೆದು ತೆಳಗ ಬಂತು.
ಉಸುಕಿನ ಕೊಡ ಹಾವಿನ ಸಿಂಬಿ.
ಉಸಿಪಿನ ಕೊಡ ಎಲ್ಲ ಮಾಡಕ್ ಹೋಗ್ಕಲಕರೆ ಮನಸ್ಸು ಚಾಂಚಲಾಗಿತ್ತ ಅಲ್ಲಿ. ಹಂಗ್ಯಾಂಗ ಆಕೈತಿ ಮಾಸ್ತರ?
ಹಾವು ಹರ್ಕೊಂಡು ಹುಚ್ಚಾಗ ಹೋದ.
ಅಲ್ಲಿ ಬರ್ಲಿಲ್ಲ. ಹಾವು ಕರೆದ್ರು ನಮಸ್ಕಾರ ಮಾಡಿ, ತಾಯಿ ನನ್ನ ಋಣ ತೀರ್ತೈತಿ. ಹಾವು ಹೋತು.
ಆ ಉಸುಕಿನ ಕೊಡ ಆಗಲಿಲ್ಲ.
ಉಸಿನಕ್ಕಿನ ಕೂಡ ಅಲ್ಲೇ ಹೊಡೆದು ತೆಳಗ ಬಂತು. ಗಾಳಿ ಮಾಡಕ್ ಹೋಗ್ಕಲಕರಿ ಆಗ್ಲಿಲ್ಲ. ಯಾಕ?
ದೊಡ್ಡ ಮನುಷ್ಯ ಬರೋಬರ ಗೋಳಿ ಮಾಡ್ತಾವ್ಕರೆ.
ಏ, ನಿಮ್ಮ ಮನಸ್ಸು ಚೊಂಚಲಾಗೈತಲ್ಲ. ಯಾರದ? ಹೆಣ್ಮಗಳದು.
ಹೌದು.
ಹೆಣ್ಮಗಳ ಮನಸ್ಸು ಚೊಂಚಲಾಗ್ತದ್ರ ಅಲ್ಲಿ ಪರಮಾತ್ಮ ಒಲ್ಯಾಂಗಿಲ್ಲ.
ಅವಾಗ ಪರಮಾತ್ಮ ಏನ್ತಾನು?
ನಿನಗೆ ಯಾವ ದೇವರು ನಿಲ್ಲಂಗಿಲ್ಲ ಅಲ್ಲಿ ಆ ಟೈಮ್ದಾಗ.
ಜಮದಗ್ನಿ ಒದರ್ತಾನ.
ಯಾಕಂದ್ರ ಜಮದಗ್ನಿ ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ಅಂತ ಒದರಾಕತ್ತ.
ರೇಣುಕ.
ಅವಾಗ ಒಂದು ಟೈಮ್ದಾಗ ಈಕಿ ಓಡುತ್ತು ನೋಡ್ಕೋತ ಹೋಗ್ಕಳಕ ಏನ್ ಮಾಡ್ತಾಳೋ ಕೂಡ ಆಗಲಿಲ್ಲ.
ಹೌದು, ಗಪ್ಪ ಬಂದಿತ್ತು.
ಹಾವು ಬರ್ಲಿಲ್ಲ. ಗಪ್ಪ ಹೋಗಿ ಮುಂದೆ ನಿಲ್ಲುತ್ತಾಳು.
ನಿಂತ ಮಡಿಗೆ ಹೇಳ್ತಾಳು.
ಏ ಎಲ್ಲಮ್ಮ, ಯಾಕೆ ಏನಂತ ನೀರ್ ಯಾಕೆ ತರಲಿಲ್ಲ ಅಂತ ಜಮದಗ್ನಿ ಕೇಳಿದಾಗ ಎಲ್ಲಮ್ಮ ಹೇಳ್ತಾಳು, ನನ್ನ ಕಡೆ ಇಂಥದ್ ಆಗೈತ್ರಿ ಅಂತ ಹೇಳಿದಾಗ, ಏ ಚೇರುಂಡೆ, ಚೇರುಂಡೆ, ಮತ್ತು ಹೊಳೆ ಅಲ್ಲೇ ಹೋದಿ.
ಮೊದಲು ಗೊತ್ತಾಗಿತ್ತ. ಹಾ. ಆ ಹೋಗಿ ಬಿಟ್ಟು ರೋಗ ಹತ್ತಿ.
ನೀ ಯಾವಾಗ ನೀ ಸುದ್ದಾಗಿಲ್ಲ, ಸುದ್ದಾಗಿ ಯಾವಾಗ ಬರ್ತೀವಿ ನೋಡ್ತಾರೆ ಅಂತೇಳಿ ಆಕಿಗೆ ಶಾಪ ಕೊಟ್ಟ ಮಾಸ್ತರ್.
ಹೌದಾ?
ಶಾಪ ಕೊಟ್ಟಾಗ ಮೈಯೆಲ್ಲ ಹುಣ್ಣಾಗಿ ಗಾಯ ಆಗಿ ಸೋರ್ತಿತ್ತು. ಶಾಪ ತುತ್ಕೊಂಡು ಏನ್ ಮಾಡ್ತಾಳೆ ಈಕಿ ಎಲ್ಲಮ್ಮ?
ಏನ್ ಮಾಡ್ತರು?
ಕಾಡಾರೇನೆಲ್ಲ ತಿರುಗಾಡ್ಕೊತ ತಿರುಗಾಡ್ಕೊತ ಹೊಂಟ್ರು.
ಹೊಟ್ಟೆ ಟೈಮ್ದಾಗ ಏನ್?
ಏ ಹೊಟ್ಟಾಗ ಎಲ್ಲಿ ನೀರಡಿಕೆ ಆದ್ರೂ ನೀರು ಸಿಗ್ಲಿಲ್ಲ, ಎಲ್ಲಿ ಕುಂಡಾಕ ಜಾಗನೂ ಸಿಗ್ಲಿಲ್ಲ.
ಹಾ.
ಆ ಟೈಮ್ದಾಗ ಕಾಡ ಅರಣ್ಯದಾಗ ನಡ್ಕೋತ ಹೋಗೋ ಟೈಮ್ದಾಗ ನೀರಡಿಕೆಯಾಗ ಏನ್ ಮಾಡ್ತಿದ್ರು?
ಯಾಕೈ ಜೋಗೈನ ಕೋಲಿತ್ತ.
ಒಂದು ಗಿಡದ ಬಡ್ಡ್ಯಾಗ ಕುಂತು ನರಳಾಕತ್ತಿದ್ರು. ಅವಾಗ ಎಕ್ಕಯ್ಯ ಜೋಗಯ್ಯ ಅಲ್ಲಿ ಹೋದ್ರು.
ಏಕನಾಥ ಜೋಗನಾಥನ ಕೋಲಿತ್ತು.
ಏಕನಾಥ ಜೋಗನಾಥ ಅಲ್ಲಿ ಹೋದಾಗ ಏನ್ ಮಾಡ್ತಾಳೆ ಈಕೆ ಎಲ್ಲಮ್ಮ?
ನಮ್ಮ ಗಂಡ ಗಬರುಗಳಂತೆ ಕೋಲಾಗ ಸುದ್ದಾರು.
ನಮ್ಮ ಗಂಡ ಗಬರುತೆಗೆ ಬಂದ ನಿಂತಾಗ, ಯಾರ ತಾಯಿ ನೀ ಹಿಂಗ್ಯಾಕಂತ ಕೇಳಿದಾಗ, ನಾ ಜಗತ್ ಜಮದಗ್ನಿ ಹೇಳ್ತದನ್ರಿ ಎಲ್ಲಮ್ಮ, ನನಗೆ ಇಂಥ ಶಾಪ ಆಗೈತೆ ಅಂತ ಹೇಳಿದಾಗ,
ಆ ನೀರ್ ಸಿಗಬಾರ್ದು. ಎಲ್ಲಿ ಹೋದ್ರು ನೀರ್ ಸಿಗಲಿಲ್ಲ.
ತಾಯಿ ಇಲ್ಲೊಂದು ಕೊಂಡಕ್ಕೆ ಬಾ ಅಂತ ಕರ್ಕೊಂಡು ಬಂದಾಗ ಅಲ್ಲಿ ಕೊಂಡದಾಗ ಈಕೆ ಏನ್ ಮಾಡ್ತಾಳೆ?
ಏನ್ ಮಾಡುದು?
ಅಲ್ಲಿ ಹೋಗಿ ಕೈ ಹಾಕಿದಾಗ ಅಲ್ಲಿ ಕೈ ನೀರು ಸಿಕ್ಕಾವು.
ನೀರ್ ಹಾಕಿಲ್ಲ ಅವ್ರ.
ಅವಾಗ ಏನ್ ಮಾಡ್ತಾರ ಅವ್ರ ಮಾಸ್ತರ್ ಯಾರ?
ಏಕನಾಥ ಜೋಗನಾಥ.
ಏಕನಾಥ ಜೋಗನಾಥ ಬಂದಾಕಿಗೆ ಯಾವಾಗ ನೀರ್ ಹಾಕ್ಯಾರೋ ಅವಾಗ ನಿನ್ನ ಪಾಪ ತೊಳೆದೈತಿ, ಅವಾಗ ನೀ ಸುದ್ದಾಗಿದೆ ಎಲ್ಲಮ್ಮ.
ಇನ್ನು ಅಂದ್ರೆ ಏನ್ ತಾಯಿಗೆ?
ಏ ಅವರು ಬಂದು ಈಗ ಏನ್ ಮಾಡ್ತಾರೋ?
ಯಕ್ಕೈ ಜೋಗತಾರ.
ಈಗ ಸತ್ ನಿಮ್ಮವ್ರು ಬಂದು ಏನ್ ಮಾಡ್ತಾರ ಅವ್ರ ಮಾಸ್ತರ?
ಯಕ್ಕೈ ಜೋಗನ ಬೇಕಾದ್ರ.
ಏ ಎಕ್ಕೈ ಜೋಗ ಆದ್ರ ಈಕಿಗೆ ಏನ್ ಹೇಳ್ತಾರೋ?
ಹೆಸರು.
ಯಾವ ನಮ್ಮ ಸಿದ್ಲಿಂಗಣ್ಣ ಬಿಸ್ನಾಳ್ ಅವರು ಆದ್ರೂ ಕೂಡ ಏನೋ ನಮ್ಮ ಅಲ್ಪ ಕಂಡು ಅವರ ಮನಸ್ಸಿಗೆ ಅತ್ಯಾನವಾಗಿ 51 ರೂಪಾಯಿ ಕೊಟ್ಟಿದ್ದಾರೆ.
ಹಾ.
51 51,000 ನಾಶಿಕರಿಸ್ತೀನಿ ಮನೆ ಕಟ್ಟೋದು. ಅವಾಗ ಮಾಸ್ತರ ಪಾಪ ಎಲ್ಲ ವಿಮೋಚನೆ ಮಾಡ್ಕೊಂಡು ಮತ್ತೆ ಹೋದವು.
ಹಾ, ಏನಂತು?
ವಾದಾಗ ಜಮದಗ್ನಿ ಮುಂದೆ ನಿಲ್ಲುತ್ತಾವ, ನಿಂತಾಗ ಶರಣ ಮಾಡ್ತಾವು.
ಹಾ.
ಅವಾಗ ಜಮದಗ್ನಿ ಹೇಳ್ತಾರೆ, ಏ ಚೀ ಮುಂಡೆ ನೀ ಮತ್ತೆ ಬಂದೆ ಅಂತ ಕೇಳ್ತಾನು.
ಅವಳ ಸುಲೋಚನ ವಿಲೋಚನ ಬ್ರಹ್ಮಲೋಚನ ಕರಲ್ಲ.
ಅವಾಗ ನಾಲ್ಕು ಮಂದಿನ ಕರಿತಾನ ಮಾಸ್ತರ.
ನಾವು ನಿಮ್ಮ ತಾಯಿ ಹೊಡ್ರಿ ಅಂತ ಹೇಳಿದ.
ಕರದ ನಿಮ್ಮ ತಾಯಿನ ನೀವು ಹೊಡಿರಪ್ಪ, ಯಾರು ಹೊಡಿತೀರಿ ಹೊಡಿರಿ ಅಂತ ಹೇಳಿದಾಗ, ಅವ್ರ ನಾಲ್ಕು ಮಂದಿ ಹೇಳ್ತಾರ, ನಮ್ಮ ಕೈಲಿ ಆಗಂಗಿಲ್ಲ, ತಾಯಿನ ನಾವು ಹೊಡ್ಯಂಗಿಲ್ಲ ಅಂದಾಗ, ನೀವು ಮತ್ತೆ ನಿಮ್ಮ ತಾಯಿ ಶರಣ ಹಿಡ್ಕೊಂಡ್ರ ಅಂತ ಹೇಳಿ ಅವ್ರಿಗೂ ಶಾಪ ಕೊಟ್ಟ.
ಅವ್ರು ನಮ್ಗೆ ಆಗುದಿಲ್ಲ ಅಂದ್ರೆ. ಹಾ.
ಬೆಂಕಿಲಿ ಅವ್ರಿಗೆ ಕೊಟ್ಟಾಗ, ತಮ್ಮ ಅವರು ಉರಿ ಹಸ್ತದಿಂದ ಅವ್ರಿಗೆ ಶಾಪ ಕೊಟ್ಟಾಗ ಅವರು ಬೂದಿ ಆಗಿದ್ರು.
ಬೂದಿಯಾಗಿ ಬಿದ್ರು. ಸಿಟ್ಟಿನ ಪರಶುರಾಮನ ಕರೆದ.
ಸಿಟ್ಟಿನ ಬಾಲಗವ ಪರಶುರಾಮ ಅಂತೇಳಿ ಪರಶುರಾಮನ ಒದರ್ತಾನೆ. ಯಾರ? ಜಮದಗ್ನಿ.
ಒದರಿದಾಗ ಏನ್ ಮಾಡ್ರು?
ಒದರಿದಾಗ ಪರಶುರಾಮ ಬಂದು ಕೇಳ್ತಾನೆ, ಏನು ತಂದೆ ನನ್ಯಾಕೆ ಇಷ್ಟು ಅವಸರ ಒದರಿದೆ ಅಂತ ಕೇಳಿದಾಗ, ಅವಾಗ ಹೇಳ್ತಾನೆ ಜಮದಗ್ನಿ, ಏನ್ ಈಗಿದ್ದೀಗಲೇ ನಿಮ್ಮ ತಾಯಿ ನೀವು ಹೊಡಿಬೇಕಂತ ಕೇಳ್ತಾನೋ.
ಏನ್ ಹೇಳ್ತಾರೋ? ಏನಂತ? ಆಗಲಪ್ಪ ಆಜ್ಞೆ ಅಂದ.
ಅವಾಗ ಒಂದನ್ಲಿಲ್ಲ ಎರಡನ್ಲಿಲ್ಲ, ನಮ್ಮ ತಾಯಿನ ಹೊಡಿತೀನ ತಂದೆ ಅಂತ ಹೇಳ್ತಾನೋ.
ಹೊಡಿತದ ಕರೆ.
ನಮ್ಮ ತಂದೆನ ನಾ ತಾಯಿನ ನಾ ಹೊಡಿತೀನ ಕರೆ, ಅಪ್ಪ, ನೀ ನನಗೊಂದು ಮೂರು ವಚನ ಕೊಡಬೇಕು, ಅವಾಗ ನಾ ಮಾತ್ರ ಹೊಡಿತೀನಿ ಅಂತ ಹೇಳಿದಾಗ, ಮೂರು ಮಾತು ಕೊಡಬೇಕಂತ ಹೇಳಿದಾಗ, ಏ ನಿನ್ನ ಮೂರು ಮಾತು ಕೊಡ್ತಾರ ಕರೆ ಸಿಟ್ಟಿನ ಹೇಳಿದಾಗ, ಅವ್ನು ಕೊಡ್ತಾರ ಹೋಗ ಮಗನ ಅಂದ.
ಮೂರು ವರ ಕೊಡ್ಬೇಕ. ಹಾ, ಹೊಡೆದು ಬರೋದು ಮೊದಲ. ಹೊಡೆದು ಬರೋದು ಮೊದಲ.
ಅವಾಗ ಹೊಡಿ ಅಂದಾಗ ತಮ್ಮ ಏನ್ ಮಾಡ್ಯಾನ ಪರಶುರಾಮ?
ಏನ್ ಮಾಡಿದ?
ನಿಮ್ಮ ಎಲ್ಲಮ್ಮನ ಏಕ ಮಾರು ದೋ ತುಕಡ ಮಾಡ್ಯಾನ.
ಹೌದು.
ಯಾರನ್ನ?
ಎಲ್ಲ ತಾಯಿನ.
ಎಲ್ಲಮ್ಮನ ಏಕ ಮಾರು ದೋ ತುಕಡ ಮಾಡ್ಯಾನು.
ಹಾ.
ಅವಾಗ ಹೊಳ್ಳಿ ಏನ್ ಮಾಡ್ತಾನೆ ನೀವು ಪರಶುರಾಮ?
ಏನ್ ಮಾಡಿದ?
ಅವಾಗ ತಂದಿನ ತೇಕ ಹೋಗಿ ಕೇಳ್ತಾನ, ತಾಯಿನ ಹೊಡೆದನಪ್ಪ, ನನಗ ಮಾತು ಕೊಟ್ಟ, ನೀ ಮೂರು ಮಾತು ಕೇಳಿದಾಗ ಕೊಡ್ಬೇಕಾತನ.
ಹಾ. ಹೊಡ.
ಯಾಕ? ಮಗನ ವಚನಕ್ಕಾಗಿ ಅಲ್ಲಿ ಸಿಕ್ಕ ಬಿದ್ದದ ಮಾತಿಗಾಗಿ ಮರಳು ಮಾಡಿ ಅಂತ.
ಮರಳು ಮರಳು ಮಾಡಿ ಅಂತ.
ಅವಾಗ ಏನು ಕೇಳ್ತಾನ ಪರಶುರಾಮ?
ಏನ್ ಕೇಳು?
ನಮ್ಮ ಅಣ್ಣಂದ್ರ ಬೇಕಂದ್ರೆ, ಅಣ್ಣಗಳು ಬೇಕಂದ್ರು, ಅಣ್ಣಗಳು ಪಟ್ಟಣ ಹೋಗ ಮಗ ಅಂದ್ರು.
ಹಣ್ಣುಗಳನ್ನು ಕೊಟ್ಟ. ತಾಯಿನ ಬೇಕಂದ.
ಪಟ್ಟಣ ಹೋಗ ಮಗನ ಅಂದ ಪಟ್ಟಣ ಅಣ್ಣಗಳೆಲ್ಲ ಎದ್ದು ನಿಂತರ. ಅವಾಗ ಎಂದಾಗಲೇ ಏನಂತ ಕೇಳ್ತಾನೆ?
ಹೌದು. ತಾಯಿ ಬೇಕಂದ.
ಅಪ್ಪ, ಈ ಜಲಮಕೊಂಡ ಅಂತದ ನಾಯಿ ಬೇಕು, ನಾಯಿ ಅಂತದ ಒಂದು ತಾಯಿ ಬೇಕು, ನಮ್ಮ ತಾಯಿ ಬೇಕಪ್ಪ ಅಂದ ಯಾರ?
ಹಾ.
ಪರಶುರಾಮ.
ಹೌದು.
ಅಂದಾಗ ಏನ್ ಹೇಳ್ತಾನ? ಕೊಟ್ಟಿನ ಹೋಗ ಮಗನ ಅಂದ್ರು. ಅವಾಗ ಎಲ್ಲಮ್ಮ ಬಂದ. ಯಾರಿಂದ?
ಪರಶುರಾಮನಿಂದ.
ನಮ್ಮ ಪರಶುರಾಮನಿಂದ ನಿನ್ನ ಎಲ್ಲಮ್ಮ ಅಂದ. ನಮ್ಮ ಪರಶುರಾಮ ಎಲ್ಲಾರು ಬೇಡ್ಲಿಕ್ಕ
ಬೇಡ್ಲಿಕ್ಕ ಎಲ್ಲ ಮಕ್ಕಳಿಗೆ.
ಎಲ್ಲಿ ಇರ್ತೀಳಿಕಿ ಎಲ್ಲಮ್ಮ?
ಹೌದು.
ಪರಶುರಾಮ ಬೇಡಿದಾಗ ನಿಮ್ಗೆ ಎಲ್ಲಮ್ಮ ಅಂದ. ನಮ್ಮಿಂದ ನೀವು ಉದ್ಧಾರ ಆಗಿದೆ ಕರೆ.
ಮತ್ತೊಂದು ವರ.
ಯಾಕಂದ್ರೆ ಇನ್ನೊಂದು ವರ ಪರಶುರಾಮ ಕೇಳ್ತಾನೆ, ಏನ್ ಬೇಡ್ತಿ ಬೇಡ ಮಗನ ಅಂದಾಗ, ಏ ನಿನ್ನ ಸಿಟ್ಟಂಬು ಅಂತದ ತೆಗೆದುವಿ ಅಪ್ಪ ಅಂತ ಹೇಳಿದಾಗ, ತೆಗೆದು ಗೊತ್ತು ಹೋಗ ಮಗನ ಅಂದಾಗ, ಏ ಅವಾಗ ಹಿಂಗೆಲ್ಲ ಸೂತಾಗೈತಿ.
ನಿನ್ನ ಹಣೆ ಒಳಗಿನ ಶೆಟ್ಟು ತೆಗೆದು ಅಂತ. ಅನುಗುಣದ ಏನಾಗಿತ್ತು? ಕಾರ್ತಿವೀರ ಅರ್ಜುನ ಬಂದ. ಕಾರ್ತಿವೀರ ಅರ್ಜುನ ಬಂದ.
ಇವರು ಎಲ್ಲ ನಮ್ಮ ಪರಶುರಾಮನಿಂದ ಉದ್ಧಾರ ಆಗ್ಯಾರ. ಈಗ ಮತ್ತೆ ಹೆಚ್ಚಿನ ಅಂತ ಹೇಳ್ತಾರ. ಈಗ ಬಂದವ ತಮ್ಮ ಈಕ ಏನಾರ ಹೆಚ್ಚು ಹೆಚ್ಚು ಅಂದ್ರ ಮಸಬಿನಾಳ ಹುಡುಗನು ಇವತ್ತು ಏಕಮಾರ ತೋ ತುಕಡ ಮಾಡಿ ಹೋಗಿನು.
ಹಾ. ಹಾ. ಹೌದು.
ಯಾಕಂದ್ರೆ ನೋಡು, ಅಲ್ಲಿ ಪರಶುರಾಮ ಕೇಳ್ಯಾನಂದ್ರ ನಾಯಿನ ಕೇಳುವಾಗ ಅಲ್ಲಿ.
ಹಾ. ಹೌದು.
ಹೌದು.
ಹಾ.
ಯಾಕಂದ್ರೆ ಹೆಚ್ಚಿಗೆ ನೀ ಯಾವಾಗೂ ಆಗಂಗಿಲ್ಲ.
ಆಗಂಗಿಲ್ಲ.
ಎಲ್ಲಿ ಹೆಚ್ಚಿಗೆ ಯಾವಾಗಲೂ ಇಲ್ಲ.
ಇಲ್ಲ.
ಹೌದು.
ಹಾ.
ಮಾತು ಕೇಳ್ಕೊತ ಬರ್ತಾಳ ತಮ್ಮ, ಏನೇನು ಬರ್ತಾಳ ನೋಡೋಣ.
ಹಾ.
ಯಾಕಂದ್ರೆ ಇಕ್ಕ ಸವಾಲ್ ಇಲ್ಲಿ ಮುಗದಂಗ ಐತಿ.
ಹೌದು.
ನಿಮ್ಮ ಪರಮಾತ್ಮ ಅಂದ್ರೆ ಎಂತವನ, ಹೆಂಗ ಸೃಷ್ಟಿ ಮಾಡ್ಯಾನ?
ಅವನು ಹೇಳ ಮತ್ತೆ ಹೇಳಿ.
ಈ ಸೃಷ್ಟಿ ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾನ? ಭೂಮಿ ಹೆಂಗ ಮಾಡ್ಯಾನ? ಆಕಾಶ ಹೆಂಗ ಮಾಡ್ಯಾನ?
ಹೇಳ್ತಾ ಬಂತವ.
ಹೆಂಗ ಮಾಡ್ಯಾನ? ಹೆಂಗೆಲ್ಲ?
48 ಪೇಟಾಗಿ ಬಿದ್ದಾಳಂತೆ ಇವ್ರ ತಾಯಿ.
ಎಲ್ಲಿ?
ಪಾರ್ವತಿ 48 ಪೇಟಾಗಿ ಬಿದ್ದಾಳ ಅಂತ ಹೇಳ್ತಾಳ.
ಅದ್ರ ಹೆಸರು ಏನ್ರ ಕೇಳ್ರಿ ಹೇಳ್ತಾಳ ಅಡಿಕೆ.
ಏನ್ ಹೇಳ್ತಾಳ?
48 ಫೀಟ್ ಆಗಿ ಬಿದ್ದಾಳ ಅಂತ ಹೇಳ್ತಿ, ಅವ್ರ ಹೆಸರು ಏನೇನದಾವು?
ಅದನ್ನ ಅಂಡ ಯಾವ್ದು ಹಬ್ಬ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಯಾಕಂದ್ರ ನೋಡು,
ಪರಮಾತ್ಮ ತನ್ನ ಶರೀರದೊಳಗೆ ಹೇಳಿ ಸೇರ್ಕೋಕಾಗಿ ಎಷ್ಟೋ ಜನ ತಪಾಸು ಮಾಡ್ಯಾರ ಈಕಿ.
ಹಾ. ಕರೆ ಐತ್ರಲ್ಲ.
ಪರಮಾತ್ಮ ನಿನ್ನೊಳಗೆ ನಾ ಬರ್ತೀನಿ ಅಂತ ಹೇಳಿ ತಪಾಸು ಮಾಡಿ ಏನ್ ಮಾಡಿ ಕಡೆಗೆ ಇವ್ರು ರಾಮ ಲಕ್ಷ್ಮಣ ಸೀತಾ ಹುಡುಕು ಟೈಮ್ದಾಗ ಏನ್ ಮಾಡ್ರು?
ಬರ್ತನ ಅಂತೇಳಿ ಏನ್ ಮಾಡ್ತಾರ? ಹಾ, ಏನ್ ಮಾಡ್ತಾರ್ರಿಪ್ಪ ಅವಾಗ?
ಸೀತಾ ಹುಡುಕಕ್ ಹೋದ ಟೈಮ್ದಾಗ ಸೀತಾ ಇಳಿತ್ ಬಿಟ್ರು ಗಾಪನ.
ಹೌದ್ ಹೌದ್ರಿ, ಕರೆ ಐತ್ರಲ್ಲ.
ಸೀತಾ ನಿಂತ ಪೆಟ್ಟಿಗೆ ಏನ್ ಮಾಡಿದ್ರು ರಾಮದೇವರ?
ಏನ್ ಮಾಡ್ತಾರ್ರಿಪ್ಪ ಅವಾಗ?
ತಾಯಿ ಹಿಂಗ್ಯಾಕ್ ಮಾಡಿದ? ನಾನು ಹೋಗಿ ಪಾದ ಹಿಡಿದು.
ಹೌದಲ್ಲ.
ನೀ ತಾಯಿ ದಿನ ಸೀತಾ ಅಲ್ಲ.
ಹಾ ಹಾ.
ಈ ಸೀತಾ ನೀನು ಮಾಡಬಾರ್ದು ಅನ್ನೋದಕ್ಕ.
ಏನ್ ಮಾಡ್ಯಾರು?
ಮತ್ತೆ ಎಷ್ಟೋ ದಿನ ಈಕಿ ಪರಮಾತ್ಮನ ಮೇಲೆ ತಪ ಮಾಡ್ಬೇಕಾಯ್ತ.
ಏನ್ ಮಾಡ್ಯಾರ್ರಿ ಮಾಸ್ತರ? ಈ ಪರಮಾತ್ಮ ತಪ ಮಾಡಿ ಏನ್ ಮಾಡ್ಯಾರು?
ಅದ್ರ ಮುಂದೆ ಏನ್ ಮಾಡಿದ?
ಏನ್ ಮಾಡತ್ತಾರ್ರಿ ಅವಾಗ?
ಮುಂದೆ ಹೋಗಿ ಈಕಿನ ಸೇರಿಸ್ಕೋಬೇಕಾದ್ರ ಒಬ್ಬರಿ ಹೆಣ್ಣ ಒಬ್ಬರಿ ಗಂಡಾಗಿ ನಿಂತು ಪರಮಾತ್ಮ.
ಹಾ. ಹೌದು, ಅವ್ರು ಪರಮಾತ್ಮ ಆಗಿ ತೋರಿಸ್ಯಾನ್ರಿ ಮಾಸ್ತರ.
ಒಬ್ಬರಿ ಮೀಸಿ, ಒಬ್ಬರಿ ಮುಗ್ಗೊಟ್ಟ.
ಹೌದು. ಯಾಕಂದ್ರ ಅರ್ಧನಾರಿ ನಟೇಶ್ವರ ಆಗಿ ನಮ್ಮ ಪರಮಾತ್ಮ ನಿಂತಾನು.
ನಮ್ಮ ಪರಮಾತ್ಮ ನಿಂತ ನಿಮ್ಮ ಆದಿಶಕ್ತಿ ಎಲ್ಲಿ ಆದ್ರೂ.
ನಮ್ಮ ಆದಿಶಕ್ತಿ ಏನಿಲ್ಲ, ಅರ್ಧನಾರಿ ನಟೇಶ್ವರಿ ಆಗಿ ತೋರಿಸ್ಬೇಕಾದ್ರ ಅರ್ಧ ಗಂಡ ಅರ್ಧ ಹೆಣ್ಣ ನಮ್ಮ ಪರಮಾತ್ಮ ಆಗಿ ತೋರಿಸ್ಯಾನು.
ಹಾ.
ನಿಮ್ಮ ಶಕ್ತಿ ಅನ್ನುವಂಥದ್ದು ಎಲ್ಲಿ ಎಂತಾಗಿ ತೋರಿಸ್ಯಾಳು?
ಎಲ್ಲಿ ಬ್ಯಾರೆ ಕೂತಾಳ?
ಹೌದಲ್ಲ ಮಾಸ್ತರ?
ಹಾ.
ನೋಡೋಣ ಏನಂತ ಹೇಳ್ತಾರೋ.
ಈಗ ಈ ಹೆಣ್ಣೆಲ್ಲ ಹೆಚ್ಚುತ್ತಾಳ.
ಹೌದಲ್ಲ?
ಹೌದಿಲ್ಲ?
ಹೌದು ಹೌದು.
ಈ ತೋರು ಮಾಯ ಎಲ್ಲ ಶಾಶ್ವತ ಅಂತವ.
ಅಲ್ಲಲ್ರಿ.
ಶಾಶ್ವತ ಯಾವಾಗಿದ್ರು?
ತೋರು ಮಾಯ ಯಾವಾಗಿದ್ರು ಶಾಶ್ವತತಿ, ಶಾಶ್ವತ ಅಲ್ಲ.
ಹಾ.
ಶಾಶ್ವತ ಎಂದು ಆಗಕ ಬರಂಗಿಲ್ಲ ಈಕಿ.
ಬ್ಯಾರೆ ಐತಿ ಪರಬ್ರಹ್ಮನ ಲೀಲ.
ಹೌದು.
ಹುಡುಗಿ ನಿನಗ ತಿಳಿದ ಇಲ್ಲ, ಪೂರ್ವದಲ್ಲಿ ಸಂಬಳ ಬರಲ್ಲ.
ಪೂರ್ವದಲ್ಲಿ ಸಂಬಳ ಅಂತ ಹೇಳ್ತಾರೋ.
ಮೊದಲ ಇತ್ತ ಬೈಲಿಗೆ ಬೈಲ.
ಹೌದು.
ಅದೇ ಮಧ್ಯೆ ಅಂತ ಇಲ್ಲ.
ಆದಿ ಮಧ್ಯ ಅಂತ ಇಲ್ಲ ಅಂತ ಹೇಳ್ತಾರೋ.
ಹೌದು, ಉಚಿತ ಅವನು ಹೊರತು ಯಾರೂ ಇಲ್ಲ.
ಮುಂಚಿತ ಅವನು ಹೊರತ ಯಾರು ಇಲ್ಲ.
ಜಗದೊಳಗ ಅವನು ಹಿಡಿಸೇ ಇಲ್ಲ.
ಜಗಾನಕ ಅವನೊಳಗೆಲ್ಲ.
ಜಗಾಡ ಅಡಕ ಅವನೊಳಗೈತಿ.
ಹೌದು ಹೌದಲ್ಲ.
ಅಗಮಲ್ಲರಿಗೆ ಹಾಗಿನ ತಿಳಿದಿಲ್ಲ ಅಂದಾರ.
ಅಂದಾರ ಅಂದಾರಿ ಮಾಸ್ತರ.
ಹಾ.
ಹಾ, ನಡಿ ನೋಡು ಮಾತಾಡ.
ಏನೇನು ಮಾಡ್ಯಾರ ಮುಂದೆ? ಯಾಕೆ ಬಂದಿವ ಇಲ್ಲಿ ಅಂತ ಕೇಳ್ತಾರ ತಮ್ಮ.
ಏ, ಇದು ಅಲ್ಲದೆ ಮತ್ತೊಂದ ವಿಷಯ ಮಾತ್ರ ಕೇಳತಾರೋ. ಏ, ಕಾಕಾನಿ ವಿಷಯ ತಂದ ಎತ್ತಾಳೀಗ.